ಈ ಮೂರು ಸಮಯದಲ್ಲಿ ಸಂಭೋಗ ಮಾಡಲೇಬಾರದು. ಒಂದನೆಯದು, ಹೆಂಗಸರು ಬೆಳಗ್ಗೆ ಎದ್ದ ತಕ್ಷಣ ತಲೆ ಸ್ನಾನ ಮಾಡಿದ ಕೂಡಲೇ ಗಂಡಸು ಯಾವತ್ತೂ ಕೂಡ ಅವರ ಜೊತೆ ಸಂಭೋಗ ಕ್ರಿಯೆಯಲ್ಲಿ ಭಾಗಿಯಾಗಬಾರದು. ಯಾಕೆಂದರೆ ಬೆಳಗ್ಗೆ ಎದ್ದ ತಕ್ಷಣವೇ ಅವರು ದೇವರ ಪೂಜೆ ವಿಧಿ ವಿಧಾನ ಕಾರ್ಯಕ್ರಮದಲ್ಲಿ ಮಗ್ನರಾಗಿರುತ್ತಾರೆ. ಅಂತಹ ಕಾರ್ಯದಲ್ಲಿ ತೊಡಗಿದ ಹೆಂಗಸರನ್ನು ಯಾವತ್ತೂ ಕೂಡ ಸಂಭೋಗ ಕ್ರಿಯೆಯಲ್ಲಿ ಎಳೆದು ತರಬಾರದು. ಅದು ದೇವರಿಗೂ ಕೂಡ ಇಷ್ಟ ಆಗುವುದಿಲ್ಲ. ಎರಡನೆಯದು ಸ್ನೇಹಿತರೆ, ಗ್ರಹಣದ ಸಮಯದಲ್ಲಿ ಗಂಡ ಹೆಂಡತಿ ಮಿಲನ ಆಗಲೇಬಾರದು. ಗಂಡ ಹೆಂಡತಿ ಸಂಭೋಗ ಕ್ರಿಯೆಯಲ್ಲಿ ಭಾಗಿಯಾಗಿದ್ದರೆ ಹುಟ್ಟುವ ಮಕ್ಕಳ ಮೇಲೆ ದುಷ್ಟ ಪರಿಣಾಮಗಳನ್ನು ಉಂಟು ಮಾಡುವ ಅಪಾಯದಲ್ಲಿ ನೀವು ಸಿಲುಕಿ ಹಾಕಿಕೊಳ್ತೀರಾ. ಇಂತಹ ತಪ್ಪನ್ನು ನೀವು ಯಾವುದೇ ಕಾರಣಕ್ಕೂ ಮಾಡಲು ಹೋಗಬಾರದು. ಇಲ್ಲ ಸಲ್ಲದ ತೊಂದರೆಗೆ ಸಿಲುಕುವ ಬದಲು ನೀವು ಗ್ರಹಣ ಮುಗಿದ ನಂತರ ಯಾವುದೇ ಚಟುವಟಿಕೆಯಲ್ಲಿ ಭಾಗಿಯಾಗಬಹುದು. ಮೂರನೆಯದು, ಮಹಿಳೆಯರಿಗೆ ಪೀರಿಯಡ್ಸ್ ಆದಾಗ ಗಂಡಂದಿರು ಅವರನ್ನು ಯಾವತ್ತೂ ಕೂಡ ಸಂಭೋಗ ಕ್ರಿಯೆಯಲ್ಲಿ ಬಲವಂತ ಮಾಡಬಾರದು. ಇಂತಹ ಸಂದರ್ಭದಲ್ಲಿ ಸಂಭೋಗ ಮಾಡುವುದು ತುಂಬಾನೇ ಅಪಾಯಕಾರಿ. ಪೀರಿಯಡ್ಸ್ ಸಮಯದಲ್ಲಿ ಹೆಣ್ಣು ಮಕ್ಕಳಿಗೆ ತುಂಬಾನೇ ನೋವು ಆಗುತ್ತಿರುತ್ತದೆ. 5 ದಿನದ ಸಮಯದಲ್ಲಿ ಅಂತಹ ಯಾವುದೇ ಕೆಲಸವನ್ನು ನೀವು ಮಾಡಲೇಬಾರದು. ಅದು ಅವರ ಆರೋಗ್ಯಕ್ಕೂ ಕೂಡ ಪರಿಣಾಮವನ್ನು ಉಂಟು ಮಾಡುತ್ತದೆ. ಸ್ನೇಹಿತರೆ, ಹೆಣ್ಣು ಸಂಸಾರದ ಕಣ್ಣು ಅಂತಾರೆ, ಹೆಣ್ಣು ಮನೆಗೆ ಮಹಾಲಕ್ಷ್ಮಿ ಅಂತಾರೆ, ಹೆಣ್ಣು ಮನೆಯ ನಂದಾದೀಪ ಕೂಡ ಅಂತಾರೆ. ಅಂತಹ ಹೆಣ್ಣಿಗೆ ನಾವು ಅಗೌರವ ತೋರಿಸಬಾರದು. ಬಲವಂತವಾಗಿ ಅವರ ಜೊತೆ ಸಂಭೋಗ ಕ್ರಿಯೆಯಲ್ಲಿ ಭಾಗಿಯಾಗಬಾರದು. ಅದಕ್ಕೆ ಸಮಯ ಸಂದರ್ಭ ಎಲ್ಲ ಇರುತ್ತೆ. ಅವರ ಜೊತೆ ಪ್ರೀತಿಯಿಂದ ನಡೆದುಕೊಳ್ಳಿ. ಅವರನ್ನು ಮನಸ್ಸು ಯಾವತ್ತೂ ನೋಯಿಸಬೇಡಿ. ಆಗ ಮಾತ್ರ ಹೆಣ್ಣು ನಿಮಗೆ ನಿಜವಾಗಲೂ ಮನಸಾರೆ ಒಲಿಯೋದು. ವಿಡಿಯೋದಲ್ಲಿರುವ ಮಾಹಿತಿ ನಿಮಗಿಷ್ಟವಾಗಿದ್ದರೆ ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋ ಕೇಳಿದ್ದಕ್ಕೆ ಧನ್ಯವಾದಗಳು.